ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನೆಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಮನುಷ್ಯನ ಮನಸ್ಸು ಬಹಳ ಜಟಿಲ ಮತ್ತು ಸಂಕೀರ್ಣ, ಕಾಂಪ್ಲಿಕೇಟೆಡ್ ಅಂಡ್ ಕಾಂಪ್ಲೆಕ್ಸ್. ಶರೀರವನ್ನ ಪ್ರಯೋಗಾಲಯದಲ್ಲಿ ಪರೀಕ್ಷೆಗೆ ಒಳಪಡಿಸಿ ಅದರ ರೋಗ ರುಜಿನಗಳನ್ನ ಖಚಿತಪಡಿಸಿಕೊಳ್ಳುವಂತೆ ಮನಸ್ಸನ್ನ ಸುಲಭವಾಗಿ ಪರೀಕ್ಷೆಗೆ ಒಳಪಡಿಸಲು ಯಾವ ಒಂದು ಪ್ರಯೋಗಾಲಯವೂ ಕೂಡ ಇಲ್ಲ. ಮಂಪರು ಪರೀಕ್ಷೆ ಇತ್ಯಾದಿ ಮನೋವಿಜ್ಞಾನಿಗಳು ಮಾಡುವ ವಿಶ್ಲೇಷಣೆಗೆ ಒಂದು ಬಲವಾದ ಊಹೆಯಾಗಬಹುದೇ ಹೊರತು ನಿಖರವಾಗಿ ಹೀಗೇನೆ ಅಂತ ಹೇಳಲು ಬರಲ್ಲ. ಮನಸ್ಸನ್ನ ಅರ್ಥ ಮಾಡಿಕೊಳ್ಳುವುದು ತುಂಬಾನೇ ಕಷ್ಟ. ಮನಯೇವ ಮನುಷ್ಯಾಣಂ ಕಾರಣಂ ಬಂಧ ಮೋಕ್ಷಾಯೋ ಎನ್ನುತ್ತದೆ ಯೋಗ. ವಾಸಿಷ್ಠ ಮನುಷ್ಯನ ಮನಸ್ಸೇ ಬಂಧನ ಮುಕ್ತ ಮೋಕ್ಷ ಎರಡು ಕೂಡ ಮನಸ್ಸೇ ಕಾರಣ. ಇದು ಅದರ ಅರ್ಥ ದುರ್ವ್ಯಸನ ದುರಾಚಾರಗಳಲ್ಲಿ ತೊಡಗಿದ ಒಂದು ಸ್ವೇಚ್ಛಾಚಾರದ ಮನಸ್ಸು ಬಂಧನಕ್ಕೆ ಕಾರಣವಾದರೆ ಜಪ ತಪಾದಿಗಳಿಂದ ಶುದ್ಧವಾದ ಮನಸ್ಸು ಮೋಕ್ಷಕ್ಕೆ ಕಾರಣ ಆಗುತ್ತೆ. ಮನುಷ್ಯನ ಮನಸ್ಸಿನಲ್ಲಿ ಆಲೋಚನೆಗಳು ಹುಟ್ಟುತ್ತವೆ. ಆ ಆಲೋಚನೆಗಳು ಅಭಿವ್ಯಕ್ತಗೊಳ್ಳುವುದು ಮೂರು ರೀತಿ. ಮನುಷ್ಯನ ಮನಸ್ಸಿನಲ್ಲಿ ಉದ್ಭವಿಸುವ ಈ ಆಲೋಚನೆಗಳು ಅವನು ಆಡುವ ಮಾತುಗಳಿಂದ ಅಭಿವ್ಯಕ್ತಗೊಳ್ಳಬಹುದು, ಅಥವಾ ಅವನು ಮಾಡುವ ಅಂಗಾಂಗಗಳ ಹಾವಭಾವಗಳಿಂದ ಅಭಿವ್ಯಕ್ತಗೊಳ್ಳಬಹುದು, ಅಥವಾ ಅವನ ಮಾತು ಮತ್ತು ಆಂಗಿಕ ಹಾವಭಾವ ಎರಡರಿಂದಲೂ ಕೂಡ ಒಟ್ಟೊಟ್ಟಿಗೆ ಅಭಿವ್ಯಕ್ತಗೊಳ್ಳಬಹುದು. ಈಗ ಉದಾಹರಣೆಗೆ ಹೇಳ್ಬೇಕು ಅಂದ್ರೆ, ಈಗ ತಂದೆ ತಾಯಿಗಳು ಮಕ್ಕಳ ಮೇಲೆ ಕೋಪಗೊಂಡು ಬೈಯೋದು ಒಂದು ಶಾಬ್ದಿಕ ಅಭಿವ್ಯಕ್ತಿ. ಏನು ಮಾತಾಡದೆ ದುರ್ಗುಟ್ಟಿಕೊಂಡು ನೋಡೋದು, ಒಂದು ಹುಬ್ಬನ್ನ ಗಂಟಿಕ್ಕಿಕೊಳ್ಳುವುದು ಆಂಗಿಕ ಅಭಿವ್ಯಕ್ತಿ. ತೀರಾ ಸಿಟ್ಟಿಗೆದ್ದು ಬೈಯುತ್ತಾ ಒಡೆಯುವುದು ಒಂದು ಶಾಬ್ದ ಆಂಗಿಕ ಅಭಿವ್ಯಕ್ತಿ. ಮನಸ್ಸು ತುಂಬಾ ಚಂಚಲ. ಮನಸ್ಸಿನ ಚಂಚಲತೆಯನ್ನ ಬಸವಣ್ಣನವರು ತಮ್ಮ ಎರಡು ವಚನಗಳಲ್ಲಿ ಕೂಡ ನಿರೂಪಿಸಿದ್ದಾರೆ. ಕೊಂಬೆಯ ಮೇಲಿನ ಮರ್ಕಟಕನಂತೆ ಲಂಘಿಸುವುದೆನ್ನ ಮನವು, ಕೊಂಬೆಯ ಮೇಲಣ ಮರ್ಕಟಕನಂತೆ ಲಂಘಿಸುವುದೆನ್ನ ಮನವು, ನಿಂದಲ್ಲಿ ನಿಲ್ಲಲೀಯದೆನ್ನ ಮನವು, ಹೊಂದಿದಲ್ಲಿ ಹೊಂದಲೀಯದೆನ್ನ ಮನವು, ಕೂಡಲ ಸಂಗಮ ದೇವ ನಿಮ್ಮ ಚರಣ ಕಮಲದಲ್ಲಿ ಭ್ರಮರನಾಗಿರಿಸು ನಿಮ್ಮ ಧರ್ಮ. ಮತ್ತೊಮ್ಮೆ ವಚನವನ್ನು ಹೇಳೋದಾದ್ರೆ, ಕೊಂಬೆಯ ಮೇಲಿನ ಮರ್ಕಟಕನಂತೆ ಲಂಘಿಸುವುದೆನ್ನ ಮನವು, ನಿಂದಲ್ಲಿ ನಿಲ್ಲಲೀಯದೆನ್ನ ಮನವು, ಹೊಂದಿದಲ್ಲಿ ಹೊಂದಲೀಯದೆನ್ನ ಮನವು, ಕೂಡಲ ಸಂಗಮ ದೇವ ನಿಮ್ಮ ಚರಣ ಕಮಲದಲ್ಲಿ ಭ್ರಮರನಾಗಿರಿಸು ನಿಮ್ಮ ಧರ್ಮ. ಮನಸ್ಸಿಗೆ ಸಂಬಂಧಪಟ್ಟ ಅವರ ವಚನವನ್ನ ನೋಡೋದಾದ್ರೆ, ಎನ್ನ ಚಿತ್ತವು ಅತ್ತಿಯ ಹಣ್ಣು ನೋಡಯ್ಯ, ವಿಚಾರಿಸಿದೊಡೇನು ಏನೂ ಉರುಳಿಲ್ಲವಯ್ಯ, ಈ ಪ್ರಾಪಂಚಿನ ಡಂಬಿನಲ್ಲಿ ಎನ್ನನೊಂದು ರೂಹ ಮಾಡಿ ನೀವಿರಿಸಿದಿರಿ, ಕೂಡಲ ಸಂಗಮ ದೇವ ನೀವಿರಿಸಿದಿರಿ. ಮನುಷ್ಯನ ಮನಸ್ಸು ಮರದ ಕೊಂಬೆಯ ಮೇಲೆ ಕೂತಿರುವ ಮಂಗನಂತೆ. ಕೋತಿ ಒಂದು ಕೊಂಬೆಯಿಂದ ಮತ್ತೊಂದು ಕೊಂಬೆಗೆ ಹಾರುತ್ತಲೇ ಇರುತ್ತದೆ. ಅದು ಒಂದೆಡೆ ನಿಲ್ಲುವುದಿಲ್ಲ. ಅದರದು ಚಂಚಲ ಸ್ವಭಾವ. ಹಾಗೆಯೇ ನಮ್ಮ ಮನಸ್ಸು ಕೂಡ ಅದಕ್ಕೆ ಏನು ಏ ಮಂಗ ಕೇಳು ಅಂತ ಬೈಯೋದು ವಾಡಿಕೆಯಲ್ಲಿ ಕೂಡ ಇದೆ. ಈ ಕೆಲವರು ಹೊರಗೆ ನೋಡಲು ಸಭ್ಯರಂತೆ ಕಾಣ್ತಾರೆ, ಅವರ ಮನಸ್ಸಿನೊಳಗೆ ಹುದುಗಿರುವಂತಹ ಒಂದು ಕ್ಷುದ್ರತನ ನಮಗೆ ಕಾಣೋದೇ ಇಲ್ಲ. ಅಂಥವರನ್ನ ಬಸವಣ್ಣನವರು ಒಂದು ಹತ್ತಿ ಹಣ್ಣಿಗೆ ಹೋಲಿಸಿದ್ದಾರೆ. ಹತ್ತಿ ಹಣ್ಣು ಹೊರಗೆ ನೋಡಲು ಕೆಂಪಾಗಿ ಸುಂದರವಾಗಿ ಕಾಣುತ್ತೆ, ಆದರೆ ತಿನ್ನಲು ಚೆನ್ನಾಗಿದೆ ಎಂದು ಕೈಗೆತ್ತಿಕೊಂಡರೆ ಕೆಲವೊಂದು ಹತ್ತಿ ಹಣ್ಣಿನೊಳಗೆಲ್ಲ ಬರೀ ಹುಳುಗಳೇ ಇರುತ್ತೆ. ಹೀಗೆ ಮನುಷ್ಯ ಹೊರಗೆ ನೋಡಲು ಚೆನ್ನಾಗಿದ್ದು ಒಳಗೆ ಕೊಳಕು ಮನಸ್ಸು ಉಳ್ಳವನಾಗಿರ್ತಾನೆ ಎಂಬುದು ಬಸವಣ್ಣನವರ ಒಂದು ದಿವ್ಯ ಸಂದೇಶ. ಒಮ್ಮೊಮ್ಮೆ ಮನಸ್ಸನ್ನ ಹಾಳು ಮನಸ್ಸು ಅಂತ ಬೈತೀವಿ ಎನ್ನೋದು ತಪ್ಪು. ಮನಸ್ಸು ಹಾಳಲ್ಲ, ಅದೊಂದು ಇಂದ್ರಿಯ. ಮನಸ್ಸಿನಲ್ಲಿ ಕೆಟ್ಟ ಅಂದ್ರೆ ಹಾಳು ವಿಚಾರಗಳು ಬಂದರೆ ಅದು ಕೆಟ್ಟ ಮನಸ್ಸು, ಮನಸ್ಸಿನಲ್ಲಿ ಗಟ್ಟಿ ವಿಚಾರಗಳು ಬಂದರೆ ಅದು ಗಟ್ಟಿ ಮನಸ್ಸು. ಆಲೋಚನೆಗಳು ಎಂಥವು ಎಂಬುದರ ಮೇಲೆ ಮನಸ್ಸು ಕೆಟ್ಟ ಮನಸ್ಸು ಅಥವಾ ಒಳ್ಳೆಯ ಮನಸ್ಸು ಅನ್ನೋದು ನಿರ್ಧಾರ ಆಗುತ್ತೆ. ಆದರೆ ಲೋಕಾರೂಢಿಯಲ್ಲಿ ಹಾಳು ಮನಸ್ಸು ಎಂಬ ಹೀನ ಅರ್ಥದ ಪ್ರಯೋಗ ಬಂದು ಬಿಟ್ಟಿದೆ. ಈಗ ಒಂದು ಎಕ್ಸಾಂಪಲ್ ಹೇಳೋದಾದ್ರೆ, ವಾಸನೆ ಎಂಬ ಶಬ್ದಕ್ಕೆ ಹಿಂದಿರುವ ಹೀನಾರ್ಥ ಯಾವುದೋ ಒಂದು ಹಾಳು ದಾರಿ ಅಥವಾ ಒಂದು ಬಸ್ ಸ್ಟ್ಯಾಂಡು ಮೂಲೆಯಲ್ಲಿ ಇರುವಂತಹ ಒಂದು ಜಾಗ, ಈ ಬಂದಾಗ ಜನರು ಥೂ ವಾಸನೆ ಅಂತ ಮೂಗ ಮುಚ್ಕೊಳ್ತಾರೆ. ಇಲ್ಲಿ ವಾಸನೆ ಅಂದ್ರೆ ಕೆಟ್ಟ ವಾಸನೆ ಅಂತ ಅರ್ಥ. ಆದರೆ ವಾಸನೆ ಎಂಬುದು ಶಬ್ದದ ಅರ್ಥ ದುರ್ವಾಸನೆ ಅಂತಾನೂ ಅಲ್ಲ, ಸುವಾಸನೆ ಅಂತಾನೂ ಅಲ್ಲ. ಅದು ಮೂಗು ಗ್ರಹಿಸುವ ಒಂದು ಸಂವೇದನೆ ಮಾತ್ರ. ಅದು ಒಳ್ಳೆಯದಾಗಿನೂ ಆಗಿರ್ಬಹುದು, ಕೆಟ್ಟದಾಗಿನೂ ಆಗಿರಬಹುದು. ಹೀಗೆ ಹೀನ ಅರ್ಥದಲ್ಲಿ ಬಳಕೆ ಆಗ್ತಾ ಇರುವಂತಹ ಒಂದು ಮತ್ತೊಂದು ಶಬ್ದ ಅಂದ್ರೆ ಈ ಕುಡಿಯೋದು. ಕುಡಿಯುವುದು ಅಂದ್ರೇನು? ಹೆಂಡ ಕುಡಿಯುವುದು, ಮದ್ಯ ಸೇವಿಸುವುದು ಎಂದೇ ಅರ್ಥ ಜನ. ಆದ್ರೆ ನಿಜವಾಗಿ ಕುಡಿಯುವುದು ಅಂದ್ರೆ ಮದ್ಯ ಸೇವಿಸುವುದು ಅಂತ ಏನಲ್ಲ. ಕುಡಿಯೋದು ಅಂದ್ರೆ ಮಜ್ಜಿಗೆನೂ ಆಗಿರ್ಬೋದು, ಹಾಲಾಗಿರ್ಬೋದು, ಚಾಕ್ಲೇಟು, ಮಿಲ್ಕ್ ಶೇಕ್ ಆಗಿರ್ಬೋದು, ಶರ್ಬತ್ ಆಗಿರ್ಬೋದು, ಜ್ಯೂಸ್ ಆಗಿರ್ಬೋದು, ಯಾವುದೇ ಒಂದು ಹಣ್ಣಿನ ರಸ ಕೂಡ ಆಗಿರಬಹುದು. ಮದ್ಯವೇ ಆಗಿರ್ಬೇಕು ಅಂತ ಏನಿಲ್ಲ. ಆದರೆ ಅವನು ತುಂಬಾ ಕುಡಿತಾನೆ ಅಂದ್ರೆ ಮಜ್ಜಿಗೆನೋ ಶರ್ಬತ್ತೋ ಚಾಕ್ಲೇಟ್, ಮಿಲ್ಕ್ ಶೇಕ್, ಟೀನೋ ಕಾಫಿನೋ ಕುಡಿತಾನೆ ಅಂತ ಈಗ ಅರ್ಥ ಬರ್ದಿಲ್ಲ. ಕುಡಿಯೋದಂದ್ರೆ ಸಾಕು, ಅದು ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾರೆ, ಅವನು ತುಂಬಾ ಕುಡುಕ ಅಂತ ಅರ್ಥ. ಹೀಗಾಗಿ ಮನೆಗೆ ಬಂದ ಅತಿಥಿಗಳನ್ನ ಕುಡಿಯುವುದಕ್ಕೆ ಏನಾದ್ರೂ ಬೇಕೆಂದು ಕೇಳಲು ಕೂಡ ಮುಜುಗರ ಪಟ್ಟುಕೊಳ್ಳುವಂತಹ ಒಂದು ವ್ಯವಸ್ಥಿತಿ ಈಗ ನಮಗೆ ಒದಗಿ ಬಂದಿದೆ. ಹೀಗೆ ಕುಡಿಯುವುದು ಎಂಬುದು ತನ್ನಲ್ಲಿ ಇಲ್ಲದ ಅರ್ಥವನ್ನ ಪಡೆದು ಬಿಟ್ಟಿದೆ. ಇದರಂತೆಯೇ ಹಾಳು ಮನಸ್ಸು ಎಂಬ ಪದದ ಪ್ರಯೋಗ ಕೂಡ ಮನುಷ್ಯನ ಒಂದು ಮನಸ್ಸು ನೀರು ಇದ್ದಂತೆ. ಹೂಗಿಡದ ಸುತ್ತ ಪಾತಿ ಮಾಡುವಾಗ ಕೈಯೆಲ್ಲ ಕೆಸರಾಗುವುದು ನೀರಿನಿಂದಲೇ, ಕೈಗಂಟಿದ ಕೆಸರು ಹೋಗುವುದು ನೀರಿನಿಂದಲೇ. ಹಾಗೆಯೇ ಗುರುವರಿಯರು ಎಲ್ಲ ಹೇಳ್ತಾರೆ, ಮನುಷ್ಯನು ಹಾಳಾಗೋದು ಮನಸ್ಸಿನಿಂದಲೇ, ಉದ್ಧಾರ ಆಗೋದು ಮನಸ್ಸಿನಿಂದಲೇ. ಎಷ್ಟು ಸತ್ಯವಾದ ಮಾತು ಅಲ್ವಾ ಸ್ನೇಹಿತರೆ? ಮನಸ್ಸು ಸಹ ಒಂದು ಅಗೋಚರವಾದಂತಹ ಇಂದ್ರಿಯ. ಅಲ್ಲಿ ಸುಳಿಯುವಂತಹ ಒಂದು ಆಲೋಚನೆ ಒಳ್ಳೆಯದಾಗಿ ಅಥವಾ ಮನಸ್ಸು ಒಳ್ಳೆಯದಾಗಿ ಬಿಡುತ್ತೆ, ಅದು ಕೆಟ್ಟದಾಗಿದ್ರೆ ಕೆಟ್ಟದಾಗಿ ಬಿಡುತ್ತದೆ. ಇಂದ್ರಿಯಗಳಿಗೆ ಸಂವೇದನೆಯನ್ನ ಗ್ರಹಿಸುವ ಕ್ಷಮತೆ ಇದೆ. ಕಣ್ಣು, ಕಿವಿ, ಮೂಗು, ನಾಲಿಗೆ ಮತ್ತು ಚರ್ಮ ಕ್ರಮಗಳು ರೂಪ, ಶಬ್ದ, ಒಂದು ಗಂಧ, ರಸ ಹಾಗೂ ಸ್ಪರ್ಶಗಳನ್ನ ಗ್ರಹಿಸುತ್ತವೆ. ಇಂದ್ರಿಯಗಳ ಈ ಗ್ರಹಿಕೆಗೆ ಮನಸ್ಸಿನ ಒಂದು ಸಹಚರ್ಯ ಅಲ್ಲದೆ ಮತ್ತೇನೂ ಸಾಧ್ಯವಿಲ್ಲ. ಹಾಗೆ ನೋಡಿದ್ರೆ ಒಂದು ರೀತಿಯಲ್ಲಿ ಕಣ್ಣಿದ್ದವರೆಲ್ಲ ನೋಡ್ತಾರೆ, ಕಣ್ಣಿಲ್ದವರೆಲ್ಲ ನೋಡಲ್ಲ ಅಂತ ಹೇಳಕ್ಕಾಗಲ್ಲ. ಒಂದು ಕಥೆಯನ್ನ ಹೇಳ್ಬೇಕಾದ್ರೆ, ಒಮ್ಮೆಗೆ ಹುಟ್ಟು ಕುರುಡ ಒಬ್ಬ ರಾತ್ರಿಯ ವೇಳೆಯಲ್ಲಿ ಕೈಯಲ್ಲಿ ಒಂದು ಲಾಟಿನನ್ನ ಇಟ್ಕೊಂಡು ದಾರಿಯಲ್ಲಿ ಹೋಗ್ತಾ ಇರ್ತಾನಂತೆ. ಎದುರಿಗೆ ಬಂದ್ರು ಅವನು ನೋಡಿ ನಗ್ತಾರಂತೆ. ಕಣ್ಣೇ ಕಾಣಲ್ಲ ಕುರುಡ ನೀನು, ನಿಂಗೆ ಲಾಟಿನ್ ಬೇರೆ ಕೇಡ ಅಂತ ಗಹಗಹಿಸಿ ನಗ್ತಾರಂತೆ. ಯಾಕಿರ್ಬೋದು ಅಂತ ಕುತೂಹಲ ಉಳ್ಳವನಾಗಿ ನೇರವಾಗಿ ಆ ಕುರುಡನನ್ನ ಕೇಳ್ತಾರಂತೆ. ಅದಕ್ಕೆ ಕುರುಡ ಹೇಳ್ತಾನೆ, ನಾನು ಹುಟ್ಟು ಕುರುಡ, ಕಣ್ಣೇ ಕಾಣದ ನಂಗೆ ಈ ಲಾಟಿನಿನ ಬೆಳಕಿನಿಂದ ನನಗೆ ಯಾವ ದಾರಿ ಕೂಡ ಕಾಣಲ್ಲ, ನನಗೆ ಕತ್ಲೇನೆ ಎಲ್ಲ ಕಡೆ. ಆದರೆ ಅದನ್ನ ನಾನು ಹಿಡಿದುಕೊಂಡು ಹೊರಟಿರುವುದು ನನಗೆ ದಾರಿ ಕಾಣಿಸಿಲ್ಲ ಅಂತ ಅಲ್ಲ, ಕಣ್ಣು ಕಾಣುವಂತಹ ಒಂದು ಅದೃಷ್ಟಶಾಲಿಗಳಾದಂತಹ ನೀವುಗಳು ಮಾತಿನ ಭರಾಟೆಯಲ್ಲಿ ಮೈಮರೆತು ದಾರಿಯಲ್ಲಿ ಹೋಗಬೇಕಾದರೆ ನನ್ನ ಮೈ ಮೇಲೆ ಬೀಳಬೇಡ್ರಿ ಅಂತ ನೋಡಿ ಕಣ್ಣಿಲ್ಲದ ಕುರುಡ ಕಣ್ಣಿತ್ತ ಕುರುಡನನ್ನ ಎಚ್ಚರಿಸಿದ. ಒಂದು ವಸ್ತುವು ಕಣ್ಣೆದುರಿಗೆ ಇದ್ದರೂ ಮನಸ್ಸು ಎಲ್ಲೋ ಇದ್ದರೆ ನೋಡಿದ ಒಂದು ನೋಟದ ಗ್ರಹಿಕೆ ಕೂಡ ನಮಗೆ ಉಂಟಾಗಲ್ಲ. ಇನ್ನ ಮತ್ತೊಂದು ಉದಾಹರಣೆಯನ್ನು ಹೇಳೋದ, ಒಂದು ಪೋಸ್ಟ್ ಆಫೀಸು, ಪೋಸ್ಟ್ ಮ್ಯಾನ್ ಬಂದ್ಬಿಟ್ಟು ತಂದುಕೊಟ್ಟಂತಹ ಒಂದು ಪತ್ರ ಪ್ರಿಯಕರನು ಬರೆದ ಪತ್ರ ಅಂತ ತಿಳ್ಕೊಳ್ಳೋಣ. ಲವ್ವರು ತನ್ನ ಪ್ರೇಯಸಿಗೆ ಆ ಪ್ರೇಯಸಿ ಆ ಪತ್ರವನ್ನ ಬೇಗನೆ ತೆಗೆದು ಓದುವಾಗ ಅವಳ ಕಣ್ಣೆದುರಿಗೆ ಕಾಣಿಸಿದ್ದು ಕಾಗದ ಅಲ್ಲ, ಅದು ಒಂದು ಪೇಪರ್ ಅಲ್ಲ, ಅದರಲ್ಲಿ ಬರೆದಿರುವಂತಹ ಕಣ್ಣಿಗೆ ಕಾಣಿಸದಂತಹ ಪ್ರಿಯಕರನ ಒಂದು ಮಂದಹಾಸ ಬೀರುವಂತಹ ಮುಖ. ಅದು ಪೇಪರ್ ಆಗಿದ್ರು ಪೇಪರ್ ಕಾಣಲ್ಲ, ಆ ಪ್ರಿಯಕರನ ಮುಖ ಆಕೆಗೆ ಕಾಣುತ್ತೆ. ಹಾಗೆ ಮನಸ್ಸಿನ ಬಗ್ಗೆ ಹೇಳ್ತಾ ಹೋದ್ರೆ ಬಹಳಷ್ಟು ವಿಚಾರಗಳು ಇದೆ. ಹೀಗೆ ಬಸವಣ್ಣನವರ ಕೆಲವೊಂದು ವಚನಗಳನ್ನು ನಾವು ಓದಬೇಕಾದ್ರೆ ಮನಸ್ಸು ಮತ್ತು ಬುದ್ಧಿಗೆ ಸಂಬಂಧಿಸಿದ ಹಾಗೆ ಹಾಗೂ ಹೃದಯಕ್ಕೆ ಹೇಗೆ ಸಂಬಂಧಿಸಿದ ಹಾಗೆ ವಚನಗಳನ್ನು ಶರಣರು ಬರೆದಿದ್ದಾರೆ. ಹೀಗೆ ಬಸವಣ್ಣನವರು ಕೆಲವೊಂದು ತಮ್ಮ ವಚನಗಳ ಮುಖಾಂತರ ಮನಸ್ಸು, ಬುದ್ಧಿ ಮತ್ತು ಮನಸ್ಸಿಗೆ ಹಾಗೂ ಹೃದಯಕ್ಕೆ ಹೇಗೆ ಒಂದು ಹೊಂದಾಣಿಕೆಯಾಗಿ ವಚನಗಳನ್ನು ಎಷ್ಟು ಅದ್ಭುತವಾಗಿ ಬರೆದು ನಮಗೆಲ್ಲ ಕೊಟ್ಟೋಗಿದ್ದಾರೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸಿದ್ದಾನೆ. ಎಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.